ಅಥವಾ ಪ್ರತಿನಿತ್ಯ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಕಂಡುಕೊಂಡು ಅಮ್ಮನ ಜೊತೆನೆ ಕಂಡುಕೊಂಡಿದ್ದಂಥ ಹುಡುಗ ಅಭಿಕಾರ ಅವರು.
ಓ ಅಭಿ, ಬೈನ್ ಪಾಡ್ಗಮ್ಮ ಸೀಸರ್ ಕನಲೆ. ಅಭಿ, ಓ ಅಭಿ, ಮದ್ವೆ ಪೋರಂಡ ಪಿದಾಡಿಯಾ.
ಪೂಜಾ ಮಲ್ಪ ವೆಜ್ಜುಣ ಸೇನೆ ಅಮ್ಮ.
ನನ್ನ ಸಹೋದರಿಯ ಎರಡು ಜನ ಮಕ್ಕಳು ತುಂಬ ಒಂದು ಕಠಿಣವಾಗಿರುವಂಥ ದಿನಗಳನ್ನು ನೋಡಿದ ಬಳಿಕ ಮಕ್ಕಳು ಹೇಗಿದ್ದಾರಪ್ಪ ಅಂತ ಹೇಳುವಂಥದ್ರ ಬಗ್ಗೆ ಸಾಕಷ್ಟು ಮಂದಿಗೆ ಯೋಚನೆ ಇತ್ತು.
ಪೂರ ಸಪೋರ್ಟ್ ಮಲ್ತಿನಾಗ್ಲೆ ಮಸ್ತ್ thank you. ನಮ್ಮ ನಿಗಲ್ ಯಾಪಲ ನಮಕ್ ಬ್ಲೆಸ್ ಮಲ್ತೊಂದುಪ್ಲೆ. ಅಮ್ಮ ಪಪ್ಪ ಯಾಪಲ ನಮ್ಮೊಟ್ಟಿಗೆ ಉಲ್ಲೇರ್, ಅಗಲ್ ಒಡೆಗ್ಲ ಪೋತುಜೇರ್. If there ಅಗಲ್ ನಮ್ಮೊಟ್ಟು ಫಿಸಿಕಲಿ ಪ್ರೆಸೆಂಟ್ ಇಜ್ಜೆರ್, ಬಟ್ ಮೆಂಟಲಿ ನಮ್ಮ ಹಾರ್ಟ್ ಉಲ್ಲೇರ್ ಅಗಲ.
ಅವು ಟೈಮ್ ಏರ್ ಪೂರ ಸಪೋರ್ಟ್ ಮಲ್ದೇರ್, ನನ ಇಂಕ್ ಸಪೋರ್ಟ್ ಮಲ್ಪುನಗಲ್ ನಮ್ಮ ಆಶೀರ್ವಾದ, ನಿಗ್ಲೆನ ಆಶೀರ್ವಾದ ನಮಗಿತ್ತೆ ಬೋಡು. ಒಂಚೂರು ಈ ಟೈಮ್ ಮಸ್ತ್ ಕಷ್ಟ ನಮಕ್, ಅಮ್ಮ ಪಪ್ಪ ಉಪ್ಪಂದಿನ ಟೈಮ್ ಮಾತ್ರ. ಎನ್ನ ಫ್ಯಾಮಿಲಿ ಪೂರ ಎನ್ನೊಟ್ಟು ಗುಲ್ಲೇರು. ಯಾನ್ ಖುಷಿಡುಪ್ಪ, ಅಮ್ಮ ಪಪ್ಪನ ಡ್ರೀಮ್ ಪೂರ ಕಂಪ್ಲೀಟ್ ಮಲ್ಪ ಫಾರ್ ಶೋರ್ ಅವು.
ಅವರ ಮನೆಯಲ್ಲಿ ಬಂದು ಊಟ ಮಾಡಿದಂತಹ, ಅವರ ಮನೆಯಲ್ಲಿ ಊಟ ಮಾಡಿದಂತಹ ಕಾರಣ ಇದೆ ನನಗೆ. ಅವ್ರು ನನಗೆ ಹೊಟ್ಟೆ ತುಂಬ ಅನ್ನ ಹಾಕಿರುವಂತಹ ಒಂದು ಋಣ ಇದೆ ಅಶ್ವಿನಿ ಅಕ್ಕನ ಜೊತೆ. ಹಾಗೆ ಇಂಥ ಕಷ್ಟ ಸಿಚುವೇಶನ್ ಅಲ್ಲಿ ಅವರ ಮಕ್ಕಳನ್ನ ಒಂದು ಭೇಟಿಯಾಗಿ ಒಂದು ಮಾತಾಡಿ ಹೇಗಿದ್ದಾರೆ, ನೋವಲ್ಲಿ ಇರ್ತಾರೆ, ನಮ್ಮ ಭೇಟಿಯಿಂದೇನು ಅವ್ರಿಗೆ ಖುಷಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಆದ್ರೂ ಒಂದು ಸೀದೆ ಎದ್ಕೊಂಡು ಬಂದದ್ದು ಇವತ್ತು ಭೇಟಿ. ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ VJ Vikhyath digital media. ಇವತ್ತಿನ ವಿಡಿಯೋಗೆ welcome ಎಲ್ರಿಗೂ ಕೂಡ. ನಾನು ಹಾಗೇನೆ ಯಶ್ ಎರಡು ಜನ ಸುಮಾರು ದೂರ ಸುಳ್ಯದಿಂದ ಅಂತ ಒಂದು 100, 150, 160 ಕಿಲೋಮೀಟರ್ ಈಚೆ ಬಂದಿದ್ದೀವಿ. ಉಡುಪಿಯಲ್ಲಿದ್ದೇವೆ. ಉಡುಪಿಗೆ ಯಾಕೆ ಬಂದಿದ್ದೇನೆ ಅಂತ ಹೇಳಿದ್ರೆ ಬಹಳ ಮುಖ್ಯವಾದ ವಿಷಯನೇ. ಇವತ್ತು ಸ್ವಲ್ಪ ಫ್ರೀ ಆದೆ, ಅಂದ್ರೆ ಫ್ರೀ ಮಾಡ್ಕೊಂಡೆ, ಇವತ್ತು ಫ್ರೀ ಮಾಡ್ಕೊಂಡೆ ನಾನು ಮತ್ತೆ ಯಶ್ ಬಂದಿರೋದು. ಕೆಲವು ದಿನಗಳ ಹಿಂದೆ ಆಗಬಾರದಂತ ಘಟನೆ ಉಡುಪಿಯಲ್ಲಿ ಆಗಿ ಹೋಗಿದೆ, ಎಲ್ರಿಗೂ ಗೊತ್ತೇ ಇದೆ. ಇಡೀ ರಾಜ್ಯಕ್ಕೆ ರಾಜ್ಯನೇ ಒಂದು ನೋವು ಪಟ್ಕೊಂಡಿರುವಂಥ ವಿಚಾರ. ನಮ್ಮ ಸಹೋದರಿ ಅಶ್ವಿನಿ ಅಕ್ಕ ಹಾಗೇನೆ ಅವರ ಪತಿ ಮನೆಯಲ್ಲಿ ಆಗಿರುವಂಥ ವಿದ್ಯುತ್ ಅವಘಡದಲ್ಲಿ ಮೃತ್ಯುವಾಗಿದ್ದಾರೆ. ಅಂದ್ರೆ ತುಂಬಾನೇ ಒಳ್ಳೆ ರೀತಿಯಲ್ಲಿ ನನ್ನ ತಮ್ಮನ ತರಾನೇ ನೋಡ್ಕೊಳ್ತಾ ಇದ್ರು, ಮತ್ತೆ ಯಾವತ್ತು ಒಂದು ಒಳ್ಳೆ ರೀತಿಯಲ್ಲಿ ನಮ್ಮ ಜೊತೆಗೆ ಎಲ್ಲ ವಿಚಾರದಲ್ಲೂ ಕೂಡ ಸಹಕಾರವನ್ನ ಕೊಟ್ಕೊಂಡೇ ಇದ್ರು. ತುಂಬಾ ನಮಗೆ ಎಲ್ಲ ವಿಚಾರಗಳಲ್ಲಿ ಸಪೋರ್ಟ್ ಕೊಡ್ತಾ, ಒಳ್ಳೆ ಮಾತಾಡ್ತಾ ಪ್ರತಿಯೊಬ್ಬರ ಮನವನ್ನ ಗೆದ್ದಿದ್ರು. ಏನೋ ಆಗು ಹೋಯ್ತು ಆ ರೀತಿ. ಇವತ್ತು ಸ್ವರ್ಗಸ್ಥರಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತಲೇ ನಾನು ದೇವ್ರ ಜೊತೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋದು. ನೀವೆಲ್ಲ ಕೂಡ ಮಾಡ್ತಾ ಇದ್ದೀರಿ. ಎಲ್ಲರ ಕಣ್ಣಲ್ಲೂ ಕೂಡ, ಅಂದ್ರೆ ಪರಿಚಯ ಇರ್ಲಿ ಇಲ್ಲದಿರ್ಲಿ, ಒಂದು ಹನಿ ಕಣ್ಣೀರಾದ್ರೂ ಬಂದೇ ಬಂದಿದೆ ಆ ವಿಷಯಗಳನ್ನು ತಿಳ್ಕೊಂಡಾಗ.
ನಾನು ಹೇಳಿರೋದು ಅವರ ಮನೆಗೆ ನನ್ನನ್ನು ಕರೆಸಿ ಅವತ್ತು ವಿಡಿಯೋವನ್ನೆಲ್ಲ ಮಾಡಿ, ಅವರು ಅವರ ಅಶ್ವಿನಿ ಅಕ್ಕ, ಅವರ ಪತಿ, ಹಾಗೆಯೇ ಅವರ ಎರಡು ಜನ ಮಕ್ಕಳು, ಹೀಗೆಲ್ಲರೂ ಕೂಡ ನಮ್ಮ ಜೊತೆ ಒಳ್ಳೆ ರೀತಿಯ ಬಾಂಧವ್ಯದಲ್ಲೇ ಇದ್ರು. ಅವರ ಮಗ ಅಭಿಕಾರ್ ಶೆಟ್ಟಿ ಅಂತ, ಮಗಳು ಅಂಶುಲಾ ಅಂತ, ಆಕ್ಚುಲಿ ಹೌದು ಅಂಶುಲಾ ಶೆಟ್ಟಿ ಅಂತ ಮಗಳ ಹೆಸರು. ಸೊ ನನಗೆ ರೀಸೆಂಟ್ 29ನೇ ತಾರೀಕಿಗೆ ಅವರ ಒಂದು ಕಾರ್ಯಕ್ರಮ ಕೂಡ ಉಡುಪಿಯಲ್ಲಿ ನಡೆದಿತ್ತು. ಇದೇ 29 ತಾರೀಕಿಗೆ, ಅಂದ್ರೆ ಮೊನ್ನೆ ಸೋಮವಾರ. ಆ ಸಂದರ್ಭದಲ್ಲಿ ನನಗೆ ಎಷ್ಟೇ ನೋವಲ್ಲಿದ್ರು ಕೂಡ ಅವರ ಮಗಳು ಇನ್ಸ್ಟಾಗ್ರಾಮ್ ಅಲ್ಲಿ ಅವರು ನನ್ನ ಕರೆದಿದ್ರು ಬನ್ನಿ ಅಂತ. ತುಂಬಾನೇ ನೋವಾಯ್ತು. ಅಂದ್ರೆ ನಾವು ಎಲ್ಲೋ ಸುಳ್ಯ, ಎಲ್ಲೇ ಉಡುಪಿ, ಆದ್ರೆ ಏನೋ ಒಂದು ಸಂಬಂಧ, ಆ ಒಂದು ಪ್ರೀತಿ, ಅಂದ್ರೆ ಹೇಗೆ ಅವರ ಅಮ್ಮ ನಮ್ ಜೊತೆ ಎಲ್ಲ ಒಂದು ಒಳ್ಳೆ ಗೌರವದಿಂದ ಒಳ್ಳೆ ಇದ್ರು, ಹಾಗೆ ಅವರ ಮಕ್ಕಳು ಕೂಡ ನಮ್ಮನ್ನ, ಮತ್ತೊಬ್ರು ಆಕಾಶ್ ಶೆಟ್ಟಿ ಅಂತ ಅವರು ಕೂಡ ನಂಗೆ ಕರೆದಿದ್ರು. ಇನ್ನು ಅವತ್ತು ನನಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ, ತುರ್ತು ಕಾರ್ಯಕ್ರಮ ಒಪ್ಪಿದಂತ ಕಾರ್ಯಕ್ರಮ ಇತ್ತು. ಆದ್ರೆ ನನಗೆ ಅವತ್ತೇ ಆಗ್ತಿದ್ದಂತೂ ಒಂದ್ಸಲ ಅವರನ್ನ ಭೇಟಿ ಆಗ್ಬೇಕು, ಅವರ ಒಂದ್ಸಲ ಮೀಟ್ ಆಗ್ಬೇಕು, ಮಾತಾಡಬೇಕು ಅಂತ ಹೇಳುವಂಥದ್ದು ತುಂಬಾನೇ ನನ್ನ ಮನಸ್ಸಲ್ಲಿ ಇದ್ದಂತ ವಿಚಾರ. ಅದಕ್ಕೆ ಬೇಕಾಗಿನೇ ನಾನು ಇವತ್ತು ಯಶ್ ಅವ್ರನ್ನ ಕರ್ಕೊಂಡು ಸೀದಾ ಬಂದಿದ್ದೇನೆ ಈ ಕಡೆಗೆ. ಕಾಲ್ ಮಾಡಿದೆ ಬೆಳಿಗ್ಗೆ. ಸೊ ಅವರು ಅವರ ಮನೇಲಿ ಇಲ್ಲ, ಮನೆ ಹೇಗಾಗಿದೆ ಗೊತ್ತೇ ಇದೆ. ಸೊ ಅವರ ಕಸಿನ್ ಮನೇಲಿ ಏನೋ ಇದ್ದಾರೆ ಅಂತ ಹೇಳಿದ್ರು. ಹಾಗೆ ಶಿರೂರು ಅಂತ ಒಂದು ಇದೆ ಇಲ್ಲಿ ಊರು, ಗೊತ್ತಿದೆ, ನಾನು ಹೇಳೋ ಪ್ರೊನೌನ್ಸಿಯೇಷನ್ ಅಲ್ಲಿ ರಾಂಗ್ ಇರ್ಬೋದು. ಆ ಊರಲ್ಲಿ ಅವರು ಇದ್ದಾರೆ, ಅವರ ಕಸಿನ್ ಮನೆಯಲ್ಲಿ ಇದ್ದಾರೆ ಅಂತ ಹೇಳಿದ್ರು. ಸೊ ಒಮ್ಮೆ ಹೋಗ್ತೀವಿ, ಭೇಟಿಯಾಗಿ ಬರ್ತೇನೆ. ಆ ಎರಡು ಜನ ಮಕ್ಕಳಿಗೆ ಕೂಡ ಇವತ್ತು ಅವರ ತಂದೆ ತಾಯಿ ಇಬ್ರು ಕೂಡ ಇಲ್ಲ ಇದ್ರು ಕೂಡ ಆ ನೋವನ್ನು ಹೇಗೆ ತಡ್ಕೊಂಡಿರ್ತಾರಪ್ಪ ಅಂತ ಗೊತ್ತಿಲ್ಲ. ಪಾಪ ಅವರಿಗೆ ಏನೇ ಆಗ್ಲಿ ಆ ದೈವಗಳು, ದೇವರು ಮತ್ತೆ ನಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಅವರ ಮೇಲೆ ಇರಲಿ. ಹೆವೀ ಮಳೆ ಅಂತೂ ಎದುರು ಕಾಣದಂತ ಸಿಚುವೇಶನ್ ಇದೆ. ಆ ದೈವಿಕ ಶಕ್ತಿಗಳು ಅವರಿಗೆ ಒಂದು ಒಳ್ಳೆ ಶಕ್ತಿಯನ್ನ ಕೊಡ್ಲಿ. ಅವರ ತಂದೆ ತಾಯಿ ಏನು ಕನಸನ್ನು ಈ ಮಕ್ಕಳ ಬಗ್ಗೆ ಕಂಡಿದ್ರು ಅದೆಲ್ಲನೂ ಕೂಡ ರೀಚ್ ಆಗ್ಲಿ. ಅವರ ಮೇಲೆ ನಮ್ಮ ಒಂದು ಆಶೀರ್ವಾದ ಇರ್ಲಿ ಅಂತ ಹೇಳಿಕೊಡ್ತಾ, ನಾನು ಅವರ ಮನೆಯಲ್ಲಿ ಬಂದು ಊಟ ಮಾಡಿದಂತಹ, ಅವರ ಮನೆಯಲ್ಲಿ ಊಟ ಮಾಡಿದಂತಹ ಕಾರಣ ಇದೆ ನನಗೆ. ಅವ್ರು ನನಗೆ ಹೊಟ್ಟೆ ತುಂಬ ಅನ್ನ ಹಾಕಿರುವಂತಹ ಒಂದು ಋಣ ಇದೆ ಅಶ್ವಿನಿ ಅಕ್ಕನ ಜೊತೆ. ಹಾಗೆ ಇಂಥ ಕಷ್ಟ ಸಿಚುವೇಶನ್ ಅಲ್ಲಿ ಅವರ ಮಕ್ಕಳನ್ನ ಒಂದು ಭೇಟಿಯಾಗಿ ಒಂದು ಮಾತಾಡಿ ಹೇಗಿದ್ದಾರೆ, ನೋವಲ್ಲಿ ಇರ್ತಾರೆ, ನಮ್ಮ ಭೇಟಿಯಿಂದೇನು ಅವ್ರಿಗೆ ಖುಷಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೂ ಒಂದು ಸೀದಾ ಎದ್ಕೊಂಡು ಬಂದದ್ದು ಇವತ್ತು ಬೆಳಿಗ್ಗೆ. ಒಂದು ಅವ್ರು ಖುಷಿಯಾಗಿರ್ಲಿ ಅಂತ ನಮ್ಮೆಲ್ಲರ ಹಾರೈಕೆ ಇರ್ಲಿ. ಅವ್ರು ಯಾರು ಇಲ್ಲದಿರುವಾಗ ಯಾರು ಇಲ್ಲ ಅಂತ ಆಗ್ಬಾರ್ದು, ನಾವೆಲ್ಲ ಅವ್ರ ಜೊತೆಗೆ ಇದ್ದೇವೆ. ಎಂತ ಸಿಚುವೇಶನ್ ಅಲ್ಲಿ ನನ್ನಿಂದ ಆಗುವಂತ ಸಹಕಾರವನ್ನ ನಾನು ಯಾವತ್ತೂ ಕೂಡ ಕೊಡ್ಲಿಕ್ಕೆ ಅವರಿಗೆ ಶತಸಿದ್ಧ. ನನ್ನಿಂದ ಯಾವ ಸಹಕಾರಗಳು ಬೇಕಿದ್ರು ಕೂಡ. ಸೊ ನಿಮ್ಮೆಲ್ಲರ ಹಾರೈಕೆಗಳು ಅವರ ಮೇಲೆ ಇರ್ಲಿ, ಅಂಶುಲಾ ಶೆಟ್ಟಿ ಹಾಗೇನೆ ಅಭಿಕಾರ್ ಶೆಟ್ಟಿ ಅವರ ಮೇಲೆ ಅಂತ ಹೇಳ್ತಾ ಇವತ್ತು ಅವರು ಹೋಗ್ತಾ ಇದ್ದೇವೆ. ಸಾಕಷ್ಟು ಹುಡುಕಿಕೊಂಡು ಈಗ ರೂಟ್ ಮ್ಯಾಪ್ ಹಾಕೊಂಡೇ ಬಂದಿದ್ದೇನೆ. ಇನ್ನು ಸುಮಾರು ಒಂದು 7 ಕಿಲೋಮೀಟರ್ ಇದೆ. ಫಸ್ಟ್ ಆಫ್ ಆಲ್ ನಿಮಗೆ thank you. ಎಷ್ಟೇ ಬ್ಯುಸಿ ಇದ್ರು ಕೂಡ ನಾ ಕರೆದಾಗ ಯಾವತ್ತೂ ಒಟ್ಟಿಗೆ ಇರ್ತೀರಿ. ಇವತ್ತು ಕೂಡ ಭಾರಿ ದೂರ ನನ್ನೊಟ್ಟಿಗೆ ಬಂದಿದ್ದೀರಿ. ಸೊ ಏನ್ ಮನುಷ್ಯರಿಗೆ ಮನುಷ್ಯರೇ ಆಗಬೇಕು. ಪಾಪ ಅವರಿಗೆ ಇಡೀ ಯಾರು ಎಷ್ಟೇ ಕುಟುಂಬ ಎಷ್ಟೇ ಫ್ರೆಂಡ್ಸ್ ಇದ್ರು ಕೂಡ ನಮ್ಮದು ಇಲ್ಲಿಯ ಊರು ಕರೆದಿದ್ರು ಮೊನ್ನೆ, ಬನ್ನಿ ಕಾರ್ಯಕ್ರಮಕ್ಕೆ ಅಂತ, ಆಗ್ಲಿಲ್ಲ. ಸೊ ಅಶ್ವಿನಕ್ಕೆ ಎಲ್ಲಿದ್ರು ಕೂಡ ಅವ್ರು ನೋಡ್ತಾ ಇರ್ತಾರೆ, 100% ನೋಡ್ತಾ ಇರ್ತಾರೆ.
ಎಲ್ಲ ಮರುಗಿದೆ ಕರ್ನಾಟಕನೇ ನಿಮ್ಮನ್ನು ಕಳ್ಕೊಂಡಿರುವಾಗ. ಸೊ ನಿಮ್ಮ ಮಕ್ಕಳ ಜೊತೆಗೆ ನಾವಿದ್ದೇವೆ. ಯಾವ ಟೈಮಲ್ಲಿ ಎಂತ ಆದ್ರೂ ಏನೇ ಪ್ರಾಬ್ಲಮ್ಸ್ ಇದ್ರು ಕೂಡ. ಸೊ ಏನ್ ಬೇಜಾರಾಗಬೇಡಿ. ಅಂದ್ರೆ ನೋಡುವ, ಹೋಗುವ, ಏನಾಗುತ್ತೆ ಅಂತ ಮತ್ತೆ ನೋಡ್ತೇನೆ ಅಲ್ಲ. ನಮ್ಮ ಸಹೋದರ ಮತ್ತೆ ಸಹೋದರಿ ಅವ್ರ ಇಬ್ಬರನ್ನು ಮೀಟ್ ಆಗ್ಲಿಕ್ಕೆ ಹೋಗ್ತಿದ್ದೇವಲ್ಲ. ಸೊ ಅವ್ರಿಗೆ ಗೊತ್ತಿಲ್ಲ ಇದೆಲ್ಲ. ಅವ್ರಿಗೀಗ ಈ ಟೈಮಲ್ಲಿ ಅವರಿಗೆಲ್ಲ ಯಾವ್ದು ಬೇಡ ಅಲ್ಲ, ನೋವಲ್ಲಿ ಇರ್ಬೋದು. ಬಟ್ ನಮ್ಮ ಒಂದು ಸಹೋದರನ ಕಡೆಯಿಂದ ಒಂದು ಎಂತಲ್ಲ ಅವರಿಗೆ ಇಷ್ಟ ಆಗ್ಬೋದು ಗೊತ್ತಿಲ್ಲ. ಸೊ ಇದು ಸ್ಪೆಷಲ್ ಆಗಿ ಒಂದು ಬಾದಾಮ್ ಇದೆ, ಈ ಬಾದಾಮ್ ಅವರಿಗೆ. ಆನಂತರ ಇದು ನಮ್ಮ ಏನು ಖರ್ಜೂರ. ಸೊ ಇಬ್ಬರಿಗೂ ಒಂದೊಂದು ಖರ್ಜೂರ. ಇದು ಮತ್ತೆ ಅವರ ಫೇವರೇಟ್ ಆಗಿರ್ಬೋದು ನಮ್ಮ ಅಭಿಕಾರಿಗೆ, ಹಾಗೇನೆ ನಮ್ಮ ಸಹೋದರಿಗೆ ಡೈರಿ ಮಿಲ್ಕ್. ಮತ್ತೊಂದೇನಿದೆ?
ಖರ್ಜೂರ ಖರ್ಜೂರ.
ಖರ್ಜೂರ, ಖರ್ಜೂರ ಓಕೆ. ಇದನ್ನೊಂದು ಅವ್ರಿಗೆ ಕೊಡುವ ಅಂತ, ಅವ್ರು ಖುಷಿಯಾಗಿರ್ಲಿ. ನಮ್ಮ ಅಕ್ಕನ ಮಕ್ಕಳಲ್ಲ. ಸೊ ಹೋಗುವ ಅಂದಿವಿ, ಒಂದಲ್ಲಿ ಪರ್ಚೇಸ್ ಮಾಡ್ಕೊಂಡ್ವಿ. ಉಡುಪಿ ಯಾವ ಮೂಲೆಯಲ್ಲಿ ಇದೀವಿ ಗೊತ್ತಿಲ್ಲ ಉಡುಪಿಯ, ಅಂದ್ರೆ ಲೊಕೇಶನ್ ಹಾಕಿ ಹೋಗ್ತಿರೋದು ನೋಡಿ. ಹೋಗ್ತಾ ಇದ್ದೇವೆ. ಇನ್ನೊಂದು ಎಷ್ಟು ಕಿಲೋಮೀಟರ್ ಉಂಟು?
ಎಷ್ಟು? 5?
4.5 ಕಿಲೋಮೀಟರ್ ಇದೆ. ಒಂದು ಕಾಡೊಳಗೆ ಬಂದಾಗ ಲೊಕೇಶನ್ ಎಲ್ಲ ಫುಲ್ ಮಿಸ್ ಆಯ್ತು ಸ್ವಲ್ಪ. ಪಾಪ ಇಲ್ಲಿ ಕೆಲವೆಲ್ಲ ಮನೆ ಇದೆ, ಒಂದು ಸ್ವಲ್ಪ ಕಾಡೊಳಗೇನೆ ಇದ್ದಾರೆ ಇವರು. ಇಂಟೀರಿಯರ್ ಒಬ್ರು ರೋಡ್ ತೋರಿಸಾನೆ ಅಂತ ಹೇಳಿದ್ರು ಪಾಪ ವೃಕ್ಷದವರೊಬ್ರು. ಅವ್ರು ಮುಂದೆ ಹೋಗ್ತಿದ್ದಾರೆ, ಅವ್ರು ಹೇಳಿದಲ್ಲೇ ಹೋಗ್ತೇನೆ. ಲೊಕೇಶನ್ ಕೂಡ ಕ್ಲಿಯರ್ ಆಗಿ ಸಿಗ್ತಿಲ್ಲ ಅಲ್ಲ ಅಲ್ಲ.
ಹೌದು.
ಹಾ, ಮೂರಲ್ಲಿ ಬೇರೆ ಅಣ್ಣ ಇಟ್ಟೆ ಪೌಡು.
ಇಲ್ಲು ಓ ಅಲ್ಪ ತೋಜಿಲ್ಲ.
ಆ ರೋಡ್ ಆಡಿ ಮುಟ್ಟು ಉಂಡತೆ ಒಂದು.
ಅಂದ್ ಪೋಪುಂಡು ಓ ಅಲ್ಪ ಇಲ್ಲು ತೋಜದೆ.
ಆ ರೋಡ್ ಒಂದು ಐತೆ ಅಂದ.
ಆ ಮೈನ್ ಇಲ್ಲ ಅವೇ ಆಗಲ್ಲ. ಆಂಡ ಜೋಕ್ಲಾಗ್ ಒಲ್ಪ ಗೊತ್ತಿಜ್ಜಿ.
ಆ ಮೂಲೆ ಉಳ್ಳ ಪಂಡೀರ್.
ಹೊಸ ಇಲ್ಲ ಹಾಂ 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 ಅವು ನೆಟ್ಟ ಮಿತ್ತೊಂಜಿ ಜಾಸ್ತಿ ಬರ್ತೀನಿ ಲೆಫ್ಟ್.
ಹಾ ಹಾ ಕಾಲ್ ಮಲ್ತೀರಾಗಿಲ್ಲ ಅಂಚ. ಹಾ ಸರಿ ಅಣ್ಣ, thanks ಅಣ್ಣ. ಅವೇ ಇರಪದಾರ.
ಕರುಣೆ ಮಾಡುದು.
ಹಾ ಸರಿ ಅಣ್ಣ. ಕರ್ನೇರಿಗೆ thank you so much. ಯಪ್ಪ
ಕಾಡು.
ಮನೆ ಕಂಡತಲ್ಲಿ.
ಮನೆಯಲ್ಲಿ ಕಣ್ಣಿಗೆ ಆಯ್ತು.
ಹಾಂ ಅಲ್ಲಿ. Okay okay.
ಕಣ್ಣು.
Anyway I call ಮಾಡ್ತೇನೆ. ಆತ್ಮೀಯ ವೀಕ್ಷಕರೇ, ನನ್ನ ಜೊತೆಗೆ ಇವತ್ತು ಯಾರಿದ್ದಾರೆ ಅಂತ ಹೇಳಿದ್ರೆ ಆಲ್ರೆಡಿ ಗೊತ್ತಾಗಿದೆ, ನಾನು ಬರುವಾಗ ಹೇಳಿದೆ. ಅಭಿಕಾರ್ ಶೆಟ್ಟಿ ಇದ್ದಾರೆ, ಹಾಗೆಯೇ ಅಂಶುಲ ಶೆಟ್ಟಿ ಇದ್ದಾರೆ. ನನ್ನ ಸಹೋದರಿಯ ಎರಡು ಜನ ಮಕ್ಕಳು. ತುಂಬ ಒಂದು ಕಠಿಣವಾಗಿರುವಂಥ ದಿನಗಳನ್ನು ನೋಡಿದ ಬಳಿಕ ಮಕ್ಕಳು ಹೇಗಿದ್ದಾರಪ್ಪ ಅಂತ ಹೇಳುವಂಥದ್ರ ಬಗ್ಗೆ ಸಾಕಷ್ಟು ಮಂದಿಗೆ ಯೋಚನೆ ಇತ್ತು. ಎಲ್ಲ ನ್ಯೂಸ್ ಚಾನೆಲ್ಗಳಾಗಿರ್ಬೋದು, ಎಲ್ಲರೂ ಕೂಡ ನ್ಯೂಸನ್ನು ಮಾಡಿ ಹಾಕಿದ್ರು ಅವತ್ತು. ಅಂದ್ರೆ ಆ ಒಂದು ಸಿಚುವೇಶನ್ಸ್ ಬಗ್ಗೆ ಹಾಕಿದ್ರು. ನಂತರ ದಿನಗಳಲ್ಲಿ ಏನಾಗಿದೆ ಅಥವಾ ಪ್ರತಿನಿತ್ಯ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಕಂಡುಕೊಂಡು ಅಮ್ಮನ ಜೊತೆನೆ ಕಂಡುಕೊಂಡಿದ್ದಂಥ ಹುಡುಗ ಅಭಿಕಾರ ಅವರು. ಸೊ ನನಗೆ ಕೂಡ ತುಂಬಾನೇ ಅದ್ರ ಬಗ್ಗೆ ಕಾಡ್ತಾನೆ ಇತ್ತು. 29ಕ್ಕೆ ಆಗುವಂತ ಕಾರ್ಯಕ್ರಮಕ್ಕೆ ಕೂಡ ಇವರು ಕೂಡ ಕರೆದಿದ್ರು. ಸೊ ಆಕಾಶ್ ಶೆಟ್ಟಿ ಅಂತ ಅವರು ಕೂಡ ನನ್ನ ಕರೆದಿದ್ರು, ಬಟ್ ಬರ್ಲಿಕ್ಕೆ ಆಗ್ಲಿಲ್ಲ. ಆದ್ರೆ ನನಗೆ ಅವತ್ತು ನಾನು ಹೇಳಿರುವ ಹಾಗೆ ಬಂದು ಮಾತಾಡಿಸ್ಬೇಕಿತ್ತು. ಯಾಕಂದ್ರೆ ನನಗೆ ಒಂದು ಊಟವನ್ನ ಹಾಕಿರುವಂತಹ ಮನೆ ಅದು. ಆ ತಾಯಿ ಕೂಡ, ಅವರು ಕೂಡ, ಅಕ್ಕ ಕೂಡ ತುಂಬಾ ಊಟವನ್ನ ಹಾಕಿ ಬಹಳ ಪ್ರೀತಿಯಿಂದ ನಮ್ಮನ್ನು ನೋಡ್ಕೊಂಡಿದ್ದಂಥವ್ರು. ಒಂದು 15 ದಿನಕ್ಕೆ ಮೊದಲು ಸುಳ್ಯದಲ್ಲಿ ಪಾಸ್ ಆಗಿ ನಂಗೆ ಕಾಲ್ ಕೂಡ ಮಾಡಿದ್ರ. ನೀವು ಕೂಡ ಇದ್ರಲ್ಲ 15 ದಿನಕ್ಕೆ ಮೊದಲು. ಹಾಗೆ ಅಶ್ವಿನಿ ಶೆಟ್ಟಿ ಅವರ ಇಬ್ರು ಜನ ಮಕ್ಕಳಿದ್ದಾರೆ, ಅವರನ್ನು ಹುಡುಕಿಕೊಂಡು ಇಷ್ಟು ದೂರ ಬಂದಿದ್ದೀವಿ. ಇದು ಆಕ್ಚುಲಿ ಶಿರೂರ್ ಅಂತ ಇಲ್ಲಿಗೆ ಊರಿನ ಹೆಸರು. ನಾನು ಇವತ್ತು ಇಷ್ಟೇ ಕೇಳ್ತಿರೋದು, ಇವತ್ತು ಅವರಿಬ್ರು ಇರ್ತಕ್ಕಂಥದ್ದು ಇವರಿಬ್ಬರ ಪಿಜ್ಜಿಯ ಮನೆಯಲ್ಲಿ, ಅಂದ್ರೆ ಇವರ ತಂದೆಯ ಅಮ್ಮನ ಮನೆಯಲ್ಲಿದ್ದಾರೆ. ಅವರು ಕೂಡ ಹಿರಿಯರು ಇಲ್ಲೇ ಇದ್ದಾರೆ. ಇಡೀ ಕರ್ನಾಟಕನೇ ಕಣ್ಣೀರು ಹಾಕಿದೆ ಆ ಒಂದು ಸಿಚುವೇಶನ್ ನೋಡಿ. ಅವರಿಬ್ರು ದಂಪತಿಗಳು ಎಲ್ಲೇ ಇದ್ರು ಕೂಡ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ನಾವು ಕೇಳಿಕೊಳ್ತಾ ಇರೋದು. ಹಾಗೇನೆ ಇಬ್ರು ಮಕ್ಕಳ ಮೇಲೆ ಕೂಡ ನಮ್ಮೆಲ್ಲರ ಆಶೀರ್ವಾದ ಸದಾಕಾಲ ಬೇಕು. ಅವ್ರು ಇನ್ನಷ್ಟು ಅವರ ಕನಸುಗಳನ್ನ ಹೊತ್ತು ಮೇಲದಕ್ಕೆ ಬರೋದಕ್ಕೆ ನಾವೆಲ್ಲ ಪ್ರತಿದಿನ ಕೂಡ ಅವರಿಗೆ ಆಶೀರ್ವಾದವನ್ನ ಮಾಡ್ಕೊಂಡಿರ್ಬೇಕು ಅಂತಲೇ ನಾನು ನಿಮ್ಮ ಜೊತೆ ವಿನಂತಿಯನ್ನ ಮಾಡ್ಕೊಳ್ಳೋದು. ಅದಕ್ಕಾಗಿ ನಾನು ಹಾಗೇನೆ ಎಷ್ಟು ಇವತ್ತು ಇಷ್ಟು ದೂರ ಹುಡ್ಕೊಂಡು ಬಂದಿದ್ದೇವೆ. ಪಾಪ ಇಲ್ಲಿ ನಮ್ಮ ಜೊತೆಗಿದ್ದಾರೆ. ಅವ್ರಿಗೇನು ಮಾತಾಡೋದಕ್ಕೆ ಏನೂ ಇಲ್ಲ, ಮಾತಾಡೋ ಒಂದು ಸಿಚುವೇಶನ್ಸ್ ಕೂಡ ಇಲ್ಲ. ಬಟ್ ಅವರಿಗೆ ಒಂದು ಚೆನ್ನಾಗಿ ಅವ್ರನ್ನ ನೋಡ್ಕೊಳ್ತಾ ಇದ್ದಾರೆ ಅವ್ರ ಅಜ್ಜಿಯ ಮನೆಯಲ್ಲಿ ಅಲ್ವಾ ಮೇಡಮ್? ಇವಾಗ ನಿಮಗೆ ತುಂಬಾನೇ ಆ ಒಂದು ಟೈಮ್ ಮಸ್ತ್ ಜನ ಮೆಸೇಜ್ ಆದಿಪ್ಪು ಜನ ಇಡೀ ನಮ್ಮ ಕರ್ನಾಟಕ ಅಮ್ಮನೆ ಮಿತ್ತಿ ಪ್ರಂಚಿನ ಪ್ರೀತಿಡು, ಪಪ್ಪನ ಮಿತ್ತಿ ಪ್ರಂಚಿನ ಪ್ರೀತಿಡು ಮಸ್ತ್ ಜನ ಕಣ್ಣೀರ್ ಪಾಡದು, ಸಂಬಂಧಿ ಲತ್ತನ್ಲ ಕಣ್ಣೀರ್ ಪಾಡ್ದೇರು. ಸೊ ಅಲ್ಲಿಗೆ ಏರ್ಲ ಏರ್ ತಿಕ್ಕದ ಜೇರ್, ಬಟ್ ನಾನು ಪಾತ್ರ ಒಂಜಿನ ಟೈಮ್ಲ ಒಂದತ್ತು. ಬಟ್ ದಾದ ಪನ್ವರ್ ಪನ್ಪರ್ ಅಂದಿತ್ತೆ.
ಅವು ಟೈಮ್ ಏರ್ ಪೂರ ಸಪೋರ್ಟ್ ಮಲ್ದೇರ್, ನನ ಇಂಕ್ ಸಪೋರ್ಟ್ ಮಲ್ಪುನಗಲ್ ನಮ್ಮ ಆಶೀರ್ವಾದ, ನಿಗ್ಲೆನ ಆಶೀರ್ವಾದ ನಮಗಿತ್ತೆ ಬೋಡು. ಒಂಚೂರು ಈ ಟೈಮಸ್ ಕಷ್ಟ ನಮಕ್, ಅಮ್ಮ ಪಪ್ಪ ಉಪ್ಪಂದಿನ ಟೈಮ್ ಮಾತ್ರ. ಎನ್ನ ಫ್ಯಾಮಿಲಿ ಪೂರ ಎನ್ನೊಟ್ಟು ಗುಲ್ಲೇರು. ಯಾನ್ ಖುಷಿಡುಪ್ಪ, ಅಮ್ಮ ಪಪ್ಪನ ಡ್ರೀಮ್ ಪೂರ ಕಂಪ್ಲೀಟ್ ಮಲ್ಪ ಫಾರ್ ಶೋರ್ ಅವು.
ಓಕೆ, ಇತ್ತೆ ಈರೆಗಿತ್ತೆ ಏರ್ ಮಸ್ತ್ ಸಪೋರ್ಟ್ ಕೊರೊಂದುಲ್ಲೆರ್ ಇತ್ತೆ ಅಜ್ಜ ದೊಡ್ಡವುಲ್ಲೇರು ಮುಲ್ ಮಾತ ಮಸ್ತ್ ಜನ ಇರ್ನೊಟ್ಟಿಗೆ ತೂಲೆ ಮಾತ ಬತ್ತಿ ನಿಗ್ಲೆಗೋಸ್ಕರ ಸಪೋರ್ಟ್ ಬತ್ತ ಒಂದಿದ್ದೇರು. ಸೊ ಮಾತ್ರೆಗಳು ಎಂಚ ದಯಪಂಡ ಮಾತ್ರೆಲೆ ಕೆಲವೊಂದು ಇಪ್ಪು ನಾವೇ ಎರಡು ಜನ ಜೋಕ್ಲು ಮಾತ್ರ ಉಲ್ಲೇರು, ಅಗ್ಲು ಓಲು ಉಲ್ಲೇರು, ದಾದ ಮಲ್ತೊಂದುಲ್ಲೇರು, ಏರ್ತು ಒಂದುಲ್ಲೇರಪ್ಪ ಎಂಚ ಮಾತ ಇಪ್ಪುಂಡು. ಸೊ ಏರ್ ಮಾತ ಎಡ್ಡೆ ಈ ಕಠಿಣ ಸಂದರ್ಭಡು ಫ್ಯಾಮಿಲಿ ಕೈ ಬಿಡ್ತು ಜೇರು. ಸೊ ಏರ್ ಮಾತ ಎಂಚ ಸಪೋರ್ಟ್ ಕೊರಿಯರು, ಏರ್ ಏರ್ನ ಮಾತ ನೆನ್ಪು ಮಲ್ತನ್ವರ್ ಒಂದು?
ಎನ್ನ ಪಪ್ಪನ ಸೈಡ್ ಪೂರಗಲ್ ಎನ್ನೊಟ್ಟುಗುಲ್ಲೇರು. ಎನ್ನ ಪಪ್ಪನ ಮೆಗ್ಗೆನಗಲ್, ಪಪ್ಪನ ಅಕ್ಕನಗಲ್, ಪಪ್ಪನ ಅಣ್ಣನಗಲ್ ಪೂರ ಎನ್ನೊಟ್ಟುಗುಲ್ಲೇರು. ಯಾನ್ ಅಗ್ಲೆನೊಟ್ಟಿಗೆ ಉಪ್ಪು ನನ್ನ ಒಂತೆ ಸಮಯ. ಬೊಕ್ಕ ಆಯಗ್ಲ ಫುಲ್ ಎಜುಕೇಶನ್ ದಾಲ ಪ್ರಾಬ್ಲಮ್ ಆವಂದಿಲ್ಲ ಯಾನ್ ತೂವೊಂಬೆ. ಸೊ
ಖಂಡಿತ ಐಕ್ ಈರಿನ ದಾದ ಧೈರ್ಯ ಉಂಡು ತುಲೆ. ಐಕ್ ನಮ್ಮ ತೂಪಿನಂಚಿನ ಮಾತ ವೀಕ್ಷಕರನ್ನ ಖಂಡಿತವಾದ ಲೇಪಲ ಸಪೋರ್ಟ್ ಇಪ್ಪುಂಡು, ನಮ್ಮ ನಂಬುನಂಚಿನ ದೇವದೇವರನ ಸಪೋರ್ಟ್ ಲೇಪುಂಡು. ಸೊ ದಾದ ಅಪ್ಪಲ ಅಮ್ಮಲ ಒಂಜಿ ಕನದಿತ್ತಿತ್ತೆರ ನಿನಿಗ್ಲನ ಬಗ್ಗೆ ಐಟ್ ಡಬಲ್ ಸ್ಟೇಜ್ ರೀಚ್ ಔಟ್ ಪಂದೆ ನಾನು ಅಲ್ಪ ತೀಡೆ ಮುಟ್ಟ ಬರ್ತೀನಿ. ಹಿಂಗೆ ದಾಲ ಒಂಜಿ ನ್ಯೂಸ್ ಮಲ್ಪೊಡು, ಬಟ್ ಮಾತ್ರ ನನ್ನ ಕೆಣದಿತ್ತೀರ ಎಷ್ಟು ಜನ ನಮ್ಮ ಚಾನೆಲ್ ತೂತೇರು. ಸೊ ಐಕೋಸ್ಕರ ಆಗ್ಲಿ ಮಾತ್ರ ಓಲುಲ್ಲರು ದಾದ ಮಲ್ತೊಂದುಲ್ಲರು ಪನ್ಪಂಜಿ ಟೆನ್ಷನ್ಗೆ ನಿಗ್ಲಿಗೆ ಒಂಜಿ ಬೆನ್ನೆಲುಬಾದ್ ಸಪೋರ್ಟಿವ್ ಆದ್ ಪೊಪ್ಪನ ಅಮ್ಮನೆಲ್ಲದಾಗ್ಲು ಮಾತು ಉಲ್ಲೇರತೆ.
ಅಂದ್ ಉಲ್ಲೆರ್ ಪೂರಗ್ಲು.
ಮತ್ತೆ ನಾನು ಮಾತಾಡ್ಬೇಕಾ. ಓಕೆ, thank you. ಇವರಿಗೆ ದೇವರ ಎಡ್ಡೆ ಮನ್ಪಡು. ಖಂಡಿತವಾದ್ಲ ಎಂಚಿನ ಸಿಚುವೇಶನ್ ಎನ್ನ ತಲ ಸಪೋರ್ಟ್ ಬೋರ್ಡ್ ಪಂಡ any situation any time contact ಆವಲ್ಲ ಇರಗೆ. ಸೊ ಐಕೋಸ್ಕರ ಅಲ್ಪಡ್ದು ಬತ್ತಿಂದೆ ಪಂಡ ಎಂಕ್ಲ ಒಂಜಿ ಪೊರ್ತು ನುಪ್ಪು ಪಾಡ್ನಂಚಿನ ಇಲ್ಲ ಮೇರ್ನ ಅಮ್ಮನೆ. ಸೊ ಐಕೋಸ್ಕರ ನಮ್ಮ ಬುಡ್ರ ಆಪುಜಿ ಏಪಲ್ ನಮ್ಮ ಸಪೋರ್ಟಿವ್ ಅದು ಇಪ್ಪೊಡು ಆಪುಂಡು ಅಂಚಾದ ಬರ್ತೀನಿ. ಬುಕ್ಕ ನಮ್ಮ ಯಾನಿತ್ತೆ ಮತ್ತೆ ನಾನು ಮಾತಾಡ್ಬೇಕಾಗಿರೋದೇ ನಮ್ಮ ಅಭಿಕಾರ್ ಅವರ ಹತ್ರ. ನನ್ನ ಜೊತೆಗೆ ಅಭಿಕಾರ್ ಶೆಟ್ಟಿ ಇದ್ದಾರೆ. ಪ್ರತಿನಿತ್ಯ ಅಮ್ಮನ ಜೊತೆ ಇದ್ದಂತಾನೆ ಇದ್ದ ಹುಡುಗನೇ, ಎಲ್ರಿಗೂ ಚಿರಪರಿಚಿತ ರಾಜ್ಯದಾದ್ಯಂತ. ಅಭಿಕಾರ್, ಹೇಗಿದ್ದೀರಿ? ಎಂಚುಲ್ಲಾರ?
ಹುಷಾರಿಲ್ಲ.
ಹುಷಾರಲ್ಲ ರತೆ?
ಅಂದ್.
ನಾನು ಎರಡನೇ ಕ್ಲಾಸ್
ಅಂದೆ ನನ್ನ ಏಡ್ತ್, I mean ಇತ್ತೆ ಏಡ್ತ್ ಅಂದ್ ಅಂದ್.
ಇತ್ತೆ ಏಯ್ತ್ ಉಂಡತೆ. ಇದು ಸ್ಕೂಲ್ ಮಾತ್ರ ವಾಪಸ್ ಅಗೇನ್ ಜಾಯ್ನ್ ಆವೊಂದುಲ್ಲಾರ?
ನನ್ನ 5 ಡೇಸ್ ಆಯ್ಬೊಕ್ಕ ಫಿಫ್ತ್ ಪೋಪ ಕಂಟಿನ್ಯೂ ಮಲ್ಪ.
ಓಕೆ. ಮಸ್ತ್ ಬೇಜಾರದ ಸಿಚುವೇಶನ್ ಮಾತ ಫ್ಯಾಮಿಲಿ ಅಂಡ ಬೇಜಾರ ಮಾತ ದೂರ ಮಲ್ತದ ಒಟ್ಟಿಗೆ ಇರ್ನೊಟ್ಟಿಗೆ ಇಲ್ಲೇರು ಮಾತ ಅಜ್ಜಿನಿಲ್ಲಲ್ಲ, ಬಟ್ ಇರ್ನ ಪಿಜ್ಜಿನಿಲ್ಲಲ್ ಪಪ್ಪನ ಅಮ್ಮನ ಇಲ್ಲಲ್ ಅತೆ. ಕರೆಕ್ಟ್, ಇರ್ನ ಅಜ್ಜಿ ಇಲ್ಲಲ್ಲೇ ಅಂದು. ಸೊ ಮುರಣಿ ಮುರಣಿ ಹಿಡಿದ್ಬೇಕು ಮಾತ ತೂವೊಂದುಲ್ಲರು. ಸೊ ಮಾತ ಜನಕ್ಲ ಉಡುಪಿ ಆವಡು, ದಕ್ಷಿಣ ಕನ್ನಡ ಆವಡು, ಬೇತೆ ಬೇತೆ ಕಡೆ ಇಡ್ತು ಅಭಿಕಾರ ಬುಕ್ಕ ಇರ್ನ ಅಕ್ಕನೊಟ್ಟಿಗೆ ಮಾತೆಲ್ಲ ಉಂಟು ಸಪೋರ್ಟ್ ಮಂಡ ಜೋಕ್ಲು ಒಂಜಿ ಎಡ್ಡೆ ಆವಡು, ಮಾತ ಒಂಜಿ ದಾದ ಬೇನೆ ಉಂಡ ಐನ್ ಮಾತಲ ಬರಂದ್ ಲೆಕ್ಕ ದೇವರ ತೂವನೋಡ ಬಂದು ಬ್ಲೆಸ್ಸಿಂಗ್ ಮಲ್ತೊಲ್ಲೆರ್. ಮಾತ್ರ ದಾದ ಪನ್ಪರೆ ಏಪಲ ಅಮ್ಮನೊಟ್ಟಿಗೆ ಇತ್ತಿನ ಮಗೆ ಆತ. ಸೊ ಮಾತ್ರ ಕೊರನಂಚಿನ ಸಪೋರ್ಟ್ ದಾದ ಪನ್ಪರೆ?
ಪೂರ ಸಪೋರ್ಟ್ ಮಲ್ತಿನಗ್ಲೆ ಮಸ್ತ್ thank you. ನಮ್ಮ ನಿಗಲ್ ಯಾಪಲ ನಮಕ್ ಬ್ಲೆಸ್ ಮಲ್ತೊಂದು ಉಪ್ಲೆ. ಅಮ್ಮ ಪಪ್ಪ ಯಾಪಲ ನಮ್ಮೊಟ್ಟಿಗೆ ಉಲ್ಲೆರ್, ಅಗಲ್ ಒಡೆಗ್ಲ ಪೋತುಜೆರ್. If there ಅಗಲ್ ನಮ್ಮೊಟ್ಟು ಫಿಸಿಕಲಿ ಪ್ರೆಸೆಂಟ್ ಇಜ್ಜೆರ್, ಬಟ್ ಮೆಂಟಲಿ ನಮ್ಮ ಹಾರ್ಟ್ ಉಲ್ಲೆರ್ ಅಗಲ. Thank you very much, keep blessing us.
Okay, ಒಂದು ಧೈರ್ಯ, ಇಷ್ಟು ಧೈರ್ಯ ಹೇಗೆ ಅಭಿಕಾರಿಗೆ ಬಂದಿದೆ, ಮನಸ್ಸಿನೊಳಗೆ ನೋವು ಬಂದಿದೆ ಅಂತ ಹೇಳಿದ್ರೆ ಅವ್ರ ಜೊತೆ ನಿಂತಿರುವಂತ ಈ ಫ್ಯಾಮಿಲಿ. ಆ ಫ್ಯಾಮಿಲಿ ಯಾರು ನಾನು ತೋರಿಸ್ತೇನೆ, ಯಾಕಂದ್ರೆ ಕಷ್ಟ ಗೆದ್ದಾಗ ಎಲ್ಲರೂ ಇರ್ತಾರೆ, ಗೆದ್ದಾಗ ಎಲ್ಲರೂ ಇರ್ತಾರೆ ಜೀವನದಲ್ಲಿ. ಸೋತ ಸಂದರ್ಭದಲ್ಲಿ ಯಾರು ನಿಂತಿದ್ದಾರೆ ಅಂತ ಹೇಳುವಂಥದ್ದೇ ಪ್ರಶ್ನಾರ್ಥಕ ಚಿಹ್ನೆ. ಇವತ್ತು ಎರಡು ಜನ ಬಹಳ ಚೆನ್ನಾಗಿ ಹೇಗೆ ಪೇರೆಂಟ್ಸ್ಗಳೊಂದು ಮಕ್ಕಳನ್ನು ನೋಡ್ಕೊಳ್ಬೇಕಿತ್ತು ಅದಕ್ಕಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದಂತಹ ಫ್ಯಾಮಿಲಿ ಇವರ ಅಪ್ಪ ಅಮ್ಮ. ಅವರು ಇಲ್ಲದಿರುವಂಥ ಸಿಚುವೇಶನ್ ಅಲ್ಲಿ ಇವರ ಜೊತೆಗೆ ನಾವು ಇದ್ದೇವೆ ಅಂತ ಹೇಳ್ಕೊಂಡು ಇವತ್ತು ನಿಂತಿದ್ದಾರೆ ನೋಡಿ, ಅದು ಇವರ ಫ್ಯಾಮಿಲಿ. ಅದು ಇವರಿಗೆ ಇವತ್ತು ಇಷ್ಟು ಧೈರ್ಯ ಬರೋದಕ್ಕೆ ನಿಜವಾಗ್ಲೂ ಇರುವಂತಹ ಶಕ್ತಿ. ಎನಿ ಸಿಚುವೇಶನ್, ಎಂಥದೇ ಸಂದರ್ಭ ಇರಲಿ, ನಾವು ಅವ್ರ ಜೊತೆಗೆ ಇರ್ತೇವೆ. ಅದಕ್ಕೋಸ್ಕರನೇ ನಾನು ಕೂಡ ನಿಮ್ಮ ಜೊತೆನೇ ಇದ್ದೀನಿ. ನನಗೆ ನನ್ನಿಂದ ದೊಡ್ಡ ಏನು ಸಹಾಯ ಬೇಕಾಗಿರುವುದಿಲ್ಲ ನಿಮಗೆ, ಬಟ್ ಏನೇ ನನ್ನಿಂದ ಅವಶ್ಯಕತೆಗಳಿದ್ರೆ ನಾನು ಹೇಗಿದ್ನೋ ಹಾಗೆ ಇರ್ತೇನೆ. ಸೊ ಇವರಿಗಿಬ್ಬರಿಗೂ ಕೂಡ ದೇವರ ಆಶೀರ್ವಾದ ಇರಲಿ ಅಂತ ನಾನು ಕೇಳ್ಕೊಳ್ಳೋದು. So Abhikar, all the very best ನಿಮ್ಮ ಎಜುಕೇಶನ್ಗೆ, ನಿಮ್ಮ ಡ್ರೀಮ್ಗಳಿಗೆ, ಎಲ್ಲದಕ್ಕೂ ಕೂಡ.
Thank you, thank you very
ನಿಮಗೆ ಯಾರು ಅಪ್ಪ ಅಮ್ಮ ನೀವೇನು ಹೇಳಿದ್ರಿ ಫಿಸಿಕಲ್ ಇಲ್ಲ, ಬಟ್ ಯಾವತ್ತು ನಿಮ್ಮ ಜೊತೆ ಇದ್ದಾರೆ. ನಾನು ಅದನ್ನೇ ಬರೋವಾಗ ಮಾತಾಡ್ಕೊಂಡು ಬಂದೆ, ಅಶ್ವಿನಕ್ಕೆ ಎಲ್ಲಾದ್ರೂ ನಿಂತ್ಕೊಂಡು ನೋಡ್ತಾನೆ ಇರ್ತಾರೆ ನಮ್ಮ ನಂತರ ಮಕ್ಕಳ ಹತ್ರ ಹೋಗ್ತಾ ಇದೀರಲ್ಲ ಅಂತ. ಖಂಡಿತವಾಗ್ಲೂ ನಿಮ್ ಜೊತೆ ಎಲ್ಲರೂ ಇದ್ದಾರೆ.
ನೀವು ಬೆಳಿತೀರಿ, ಮುಂದೊಂದು ದಿನ ದೊಡ್ಡ ಸ್ಟಾರ್ ಆಗಿ ಇಬ್ರು ಕೂಡ ಬರ್ತೀರಿ, ಆಯ್ತಾ? ಎನಿವೆ, ನಿಮಗೆ thank you so much. ಇದು ಮಾತಾಡೋ ಸಿಚುವೇಶನ್ ಕೊಡಲ್ಲ ನಿಮ್ದು, ಬಟ್ ನಿಮಗೂ thank you madam. Okay, thank you. ಇವರ ಫ್ಯಾಮಿಲಿ ಒಂದ್ಸಲ ನೋಡೋಣ. ಇವರನ್ನು ನೋಡ್ಕೊಳ್ತಿರುವಂತ ಒಂದು ಒಳ್ಳೆ ಮನಸ್ಸಿನ ಫ್ಯಾಮಿಲಿ ಇದೆ, ಅದಕ್ಕೋಸ್ಕರ ಅವ್ರು ನೋಡ್ಲೇಬೇಕು. ಮುಂದೊಂದು ದಿನ ಏರು ತೂಯೇರು ಕಸ ಟೈಮ್ ಇಡ ಬಂಡ ಮುಗ್ಲೆ ಮೇಲೆ ತೂಯಿನಿ ಆತಾ. ಇದು ನಮ್ಮ ಅಭಿಕಾರ ಹಾಗೇನೆ ಅವರ ಅಕ್ಕ ಅವರನ್ನು ಚೆನ್ನಾಗಿ ನೋಡ್ಕೊಳ್ತಿರ್ತಕ್ಕಂಥ ಫ್ಯಾಮಿಲಿ ಇದು. ಸೊ ಯಾವುದೇ ಸಿಂಪತಿಗೋಸ್ಕರ ನಾನು ಮಾಡಿರ್ತಕ್ಕಂಥ ವಿಡಿಯೋ ಅಲ್ಲ, ಮತ್ತೆ ಅವ್ರ ವಿಡಿಯೋದಲ್ಲಿ ನಾವು ಬರ್ತೇವೆ ಅಂತ ಕೂಡ ಹೇಳಿರ್ತಕ್ಕಂಥವ್ರು ಅಲ್ಲ. ಆದ್ರೂ ಅವರನ್ನ ಬಹಳ ಚೆನ್ನಾಗಿ ಇವತ್ತು ಆ ನೋವುಗಳೇನಿದೆ ಅದೆಲ್ಲವನ್ನ ನುಂಗಿ ಚೆನ್ನಾಗಿರ್ಬೇಕು ನಮ್ಮ ಮಕ್ಕಳು ಅಂತ ಹೇಳ್ಕೊಂಡು ನೋಡ್ತಿರ್ತಕ್ಕಂಥ ಅವರ ಫ್ಯಾಮಿಲಿ. ಸುಮಾರು 20 ಜನ ಇದ್ದಾರೆ ಅಂತ ಹೇಳಿದ್ರಲ್ಲ, 20 ಜನ ಇದ್ದಾರೆ, ಎಲ್ಲ ಜೊತೆಯಾಗಿ ಸೇರ್ಕೊಂಡು ಚೆನ್ನಾಗಿ ನೋಡ್ತಾ ಇದ್ದಾರೆ. ಸೊ ಅವ್ರ ಜೊತೆಗೆ ಪೂರ್ತಿ ಕರ್ನಾಟಕನೇ ಇದೆ. ಎನಿವೆ, ಅವರು ಇವತ್ತು ಖುಷಿಯಾಗಿದ್ದಾರೆ. ಇಷ್ಟು ಕೆಲವೇ ಕೆಲವು ದಿನಗಳಲ್ಲಿ ಕೂಡ ಒಂದು ಸ್ಟ್ರಾಂಗ್ ಆಗಿರುವಂತಹ ಮೈಂಡ್ ಸೆಟ್ ಅವರಿಬ್ಬರಲ್ಲೂ ಕೂಡ ಬಂದಿದೆ ಅಂತ ಹೇಳಿದ್ರೆ ಇವರು ಬಹಳ ಮುಖ್ಯವಾಗಿರುವಂತಹ ಕಾರಣ. ಅದಕ್ಕಾಗಿ ಗೆದ್ದ ಸಂದರ್ಭದಲ್ಲಿ ಎಲ್ಲೂ ಕೂಡ ನಾನು ಇದ್ದಾರ ಅಂತ ನೋಡ್ಲಿಲ್ಲ, ಆದ್ರೆ ಸೋತಿರುವಾಗ ಇವರೆಲ್ಲ ಕೂಡ ಇದ್ದಾರೆ. ಸೊ ನಿಮಗೆಲ್ಲರಿಗೂ thank you so much, thank you ಫ್ಯಾಮಿಲಿಗೆ. ನಿಮಗೆಲ್ಲ ದೈವ ದೇವರುಗಳ ಆಶೀರ್ವಾದ ಇರಲಿ. ಇಡೀ ಕರ್ನಾಟಕ ನೋಡ್ಕೊಳ್ಳಿ, ಅಭಿಕಾರ್ ಹಾಗೇನೆ ಅಂಶುಲ ಶೆಟ್ಟಿ ಅವರ ಜೊತೆಗಿರ್ತಕ್ಕಂಥ ಫ್ಯಾಮಿಲಿ ಎಲ್ಲರೂ ನಿಮ್ಮ ಹಾಗೇನೆ ಇವರೆಲ್ಲ ನಿಂತು ಸಹಕಾರ ಕೊಡ್ತಿದ್ದಾರೆ. ಅವರಿಗೂ ಕೂಡ ದೈವ ದೇವರುಗಳ ಆಶೀರ್ವಾದ ಸದಾಕಾಲ ಇರಲಿ, ಒಳ್ಳೆ ರೀತಿಯಲ್ಲಿ ಆ ಮಕ್ಕಳು ಬೆಳೆದು ಬರಲಿ ಅಂತ ನಾನು ಹೇಳ್ಕೊಳ್ತಾ ಇದ್ದೇನೆ. Thank you, ಧನ್ಯವಾದದೊಂದಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೇನೆ.